ಹಾಸ್ಟೆಲ್ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಹಾಸ್ಟೆಲ್ ಕಾರ್ಮಿಕರು ಈ ಕೂಡಲೇ ವಾರದ ರಜೆಯನ್ನ ನಿಗದಿ ಮಾಡಿ, ನಿಗದಿ ಮಾಡಿ. ಹಾಸ್ಟೆಲ್ ಕಾರ್ಮಿಕರಿಗೆ ದಿನಕ್ಕೆ ಎಂಟು ಗಂಟೆಗಳ ಕಾಲ ಅವಕಾಶ ನೀಡಲೇಬೇಕು, ನೀಡಲೇಬೇಕು, ಬೇಕೇ ಬೇಕು. ಹಾಸ್ಟೆಲ್ ಕಾರ್ಮಿಕರಿಗೆ ಜೀತ ಪದ್ಧತಿಯಂತೆ ದುಡಿಸಿಕೊಳ್ಳುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಹಾಸ್ಟೆಲ್ ಹಾಸ್ಟೆಲ್ ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಹಾಸ್ಟೆಲ್ ಕಾರ್ಮಿಕರಿಗೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ನಿಗದಿ ಮಾಡಿ, ನಿಗದಿ ಮಾಡಿ. ಹಾಸ್ಟೆಲ್ ಕಾರ್ಮಿಕರಿಗೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ನಿಗದಿ ಮಾಡಿ, ನಿಗದಿ ಮಾಡಿ. ಹಾಸ್ಟೆಲ್ ಕಾರ್ಮಿಕರ ಮೇಲೆ ನಿರಂತರ ನಡೆಯುತ್ತಿರುವ ಶೋಷಣೆ ದಬ್ಬಾಳಿಕೆಯನ್ನು ನಿಲ್ಲಿಸಿ, ನಿಲ್ಲಿಸಿ. ಹಾಸ್ಟೆಲ್ ಕಾರ್ಮಿಕರ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ನಿಲ್ಲಿಸಿ, ನಿಲ್ಲಿಸಿ. ಹಾಸ್ಟೆಲ್ ಕಾರ್ಮಿಕರನ್ನು ಖಾಯಂಗೊಳಿಸಿ, ಖಾಯಂಗೊಳಿಸಿ. ಹಾಸ್ಟೆಲ್ ಕಾರ್ಮಿಕರನ್ನು ಖಾಯಂಗೊಳಿಸಿ, ಖಾಯಂಗೊಳಿಸಿ. ಹಾಸ್ಟೆಲ್ ಕಾರ್ಮಿಕರಿಗೆ ಸೇವಾ ಭದ್ರತೆಯನ್ನು ಒದಗಿಸಿ, ಒದಗಿಸಿ. ಹಾಸ್ಟೆಲ್ ಕಾರ್ಮಿಕರಿಗೆ ಸೇವಾ ಭದ್ರತೆಯನ್ನು ಒದಗಿಸಿ, ಒದಗಿಸಿ. ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಮಟ್ಟದ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಹಾಸ್ಟೆಲ್ ಕಾರ್ಮಿಕರ ರಾಜ್ಯ ಮಟ್ಟದ ರಾಜ್ಯವ್ಯಾಪಿ ಪ್ರತಿಭಟನೆ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ರಾಜ್ಯ ಸರ್ಕಾರ ಏನು ಕನಿಷ್ಠ ವೇತನ ಅಧಿಸೂಚನೆ ಹೊರಡಿಸಿದೆ, ಆ ಕನಿಷ್ಠ ವೇತನ ಅಧಿಸೂಚನೆ ಇನ್ನೂ ಕೂಡ ಆದೇಶ ಆಗಿಲ್ಲ. ಅದು ತಕ್ಷಣದಿಂದಲೇ ಆದೇಶ ಮಾಡಿ ಜಾರಿ ಮಾಡಬೇಕಂತ ಹೇಳ್ಬಿಟ್ಟು ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಒಂದು ಆದೇಶದ ಪ್ರಕಾರ ನಮ್ಮ ಹಾಸ್ಟೆಲ್ ವರ್ಕರ್ಗೆ ಕನಿಷ್ಠ ಇಪ್ಪತ್ತೊಂದು ಸಾವಿರ ರೂಪಾಯಿ ವೇತನ ಆ, ಮಂಜೂರಾಗ್ತದ. ಹಾಗಾಗಿ ಆ ಒಂದು ಆದೇಶನ ಜಾರಿ ಮಾಡಬೇಕು. ಅದ್ರ ಜೊತೆಯಲ್ಲಿ ಈ ಎನ್ ಜಿ ಒಗಳನ್ನ, ಕಾಂಟ್ರಾಕ್ಟ್ಗಳನ್ನ ದೂರ ಇಡುವ ಸಂಬಂಧ, ಅವರೊಂದು ಅನ್ಯಾಯದಿಂದ ಮುಕ್ತಿ ಮಾಡುವ ಸಂಬಂಧ ಏನು ರಾಜ್ಯ ಸರ್ಕಾರ ಸಹಕಾರ ಸಂಘನ ರಚನೆ ಮಾಡುವಂತ ಒಂದು ನಿರ್ಣಯ ತಗೊಂಡಿದೆ. ಆ ಸರ್ಕಾರ ಸಹಕಾರ ಸಂಘ ಏನಪ್ಪಾ ಅಂದ್ರೆ ಇಲ್ಲಿವರೆಗೂ ಕೂಡ ರಚನೆ ಆಗಿಲ್ಲ. ಡಿ ಸಿ ಅವರ ಸಮ್ಮುಖದಲ್ಲಿ ಡಿ ಸಿ ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ, ಮತ್ತೆ ಸಿಇಒ ಅದಕ್ಕೆ ಆ, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಾರೆ. ಇಂಥ ಒಂದು ಸಹಕಾರ ಸಂಘವನ್ನ ರಚನೆ ಮಾಡಿ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲಾ ಹೊರಗುತ್ತಿಗೆ ಕಾರ್ಮಿಕರು ಅದಕ್ಕೆ ಸದಸ್ಯರಾಗಿರ್ತಾರ. ಆ ಒಂದು ಸಹಕಾರ ಸಂಘದಿಂದ ಇವ್ರದ್ದು ವೇತನ ಆಗಿರ್ಲಿ, ಪಿ ಎಫ್ ಆಗಿರ್ಲಿ, ಇ ಎಸ್ ಆಗಿರ್ಲಿ, ಅದನ್ನ ವಿತರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಏನು ಸರ್ಕಾರ ಆದೇಶ ಮಾಡಿದೆ. ಆ ಆದೇಶ ಇಲ್ಲಿವರೆಗೆ ಕೂಡ ಯಾವ ಜಿಲ್ಲೆಯಲ್ಲಿ ಕೂಡ ಇವತ್ತು ಅದು ನೆರವೇರದಿಲ್ಲ. ಯಾಕಂತಂದ್ರೆ ಇದರಲ್ಲಿ ಆ, ಸರ್ಕಾರದ ಆಸಕ್ತಿ ಏನಿದೆ ಅಥವಾ ಕಾಂಟ್ರಾಕ್ಟ್ಗಳ ಆಸಕ್ತಿ ಏನಿದೆ ಅಥವಾ ಮಿನಿಸ್ಟರ್ಗಳ ಆಸಕ್ತಿ ಏನಿದೆ ಎಂಬುದು ನಮಗೆ ಅರ್ಥ ಆಗ್ತಾ ಇಲ್ಲ. ಆದೇಶ ಆಗಿ ಇಷ್ಟು ತಿಂಗಳುಗಳಾದ್ರೂ ಕೂಡ ಅದನ್ನ ಅವರು ಜಾರಿಗೆ ತರ್ತಾ ಇಲ್ಲ. ಕೆಲವು ಜಿಲ್ಲೆಗಳಲ್ಲಿ ಸಹಕಾರ ಸಂಘ ರಚನೆ ಮಾಡಬೇಕಂತೇಳಿ ಡಿ ಸಿ ಅವರ ನೇತೃತ್ವದಲ್ಲಿ ಮೀಟಿಂಗ್ಗಳಾಗಿದೆ, ಸಭೆಗಳನ್ನು ಕರೆದಿದ್ದಾರೆ, ಶೇರ್ ಅಮೌಂಟ್ ಕೂಡ ತಗೊಂಡಿದ್ದಾರೆ, ಸಾವಿರ ಸಾವಿರ ರೂಪಾಯಿ ಕಾರ್ಮಿಕರಿಂದ ಶೇರ್ ಅಮೌಂಟ್ ಕೂಡ ತಗೊಂಡಿದ್ದಾರೆ. ಆದ್ರೆ ಅಲ್ಲಿ ಕೂಡ ಈ ಒಂದು ಕೆಲಸ ಇನ್ನೂ ಪೂರ್ಣ ಆಗಿಲ್ಲ. ಹಾಗಾಗಿ ನಮ್ಮ ಇವತ್ತಿನ ಪ್ರತಿಭಟನೆಯ ಮುಖ್ಯ ಬೇಡಿಕೆ ಏನಪ್ಪಾ ಅಂತಂದ್ರೆ, ಆದಷ್ಟು ಬೇಗನೆ ಸಹಕಾರ ಸಂಘವನ್ನು ರಚನೆ ಮಾಡಿ ಆ ಸಹಕಾರ ಸಂಘದ ಮೂಲಕ ವೇತನವನ್ನು ಪಾವತಿ ಮಾಡಬೇಕಂತ ನಾವು ಇವತ್ತು ಕೇಳ್ಕೊತಾ ಇದೀವಿ. ಸೊ ಇದ್ರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ, ಕಾರ್ಮಿಕರಿಗೆ ಏನ್ ಅನ್ಯಾಯ ನಡೀತಾ ಇದೆ, ಏನ್ ಶೋಷಣೆ ನಡೀತಾ ಇದೆ, ದಬ್ಬಾಳಿಕೆ ನಡೀತಾ ಇದೆ, ಅವ್ರು ಏನಪ್ಪಾ ಅಂತಂದ್ರೆ ಕನಿಷ್ಠ ಎಂಟು ಗಂಟೆ ಮಾತ್ರ ದುಡಿಮೆ ಮಾಡಬೇಕು. ಆದ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಅವರು ದುಡಿತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದ್ರ ಜೊತೆಯಲ್ಲಿ ಅವರಿಗೆ ಒಂದು ವಾರದ ರಜೆ ಇಲ್ಲ, ಮತ್ತೆ P F E S I ಕಟ್ಟಾದ್ರೂ ಕೂಡ ಅವರಿಗೆ ಇ ಎಸ್ ಐ ಸವಲತ್ತು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಯಾಕಂತಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಕೇವಲ ನಮ್ಮ ಸಿಟಿನಲ್ಲಿ ಮಾತ್ರ ಇ ಎಸ್ ಐ ಆಸ್ಪತ್ರೆ ಇದೆ, ಬೇರೆ ಎಲ್ಲಿ ಕೂಡ ಆಸ್ಪತ್ರೆಗಳಿಲ್ಲ. ಹಾಗಾಗಿ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಮತ್ತೆ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಇ ಎಸ್ ಐ ದವಾಖಾನೆಯನ್ನ ಪ್ರಾರಂಭ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಪ್ರತಿಭಟನೆ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ನನ್ನ ಹೆಸರು ರಾಘವೇಂದ್ರ ಎಂ ಜಿ, ಜಿಲ್ಲಾಧ್ಯಕ್ಷರು, ವಸತಿ ಕಾರ್ಮಿಕ ಸಂಘ.